ತೆಂಗು ಬೆಳೆಯಲ್ಲಿ ಬಾಧಿಸುವ ಕೀಟಗಳನ್ನು ಹತೋಟಿ ಮಾಡಲು ಕ್ರಮವಹಿಸುವುದಾಗಿ ಶಾಸಕ CPYogeshwar ಅವರು ತಿಳಿಸಿದರು. ಅವರು ಇಂದು ನಗರದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಕಾಸರಗೋಡು ತೆಂಗು ಬೆಳೆ ಉತ್ಪಾದನಾ ಸಂಶೋಧನಾ ವಿಭಾಗ ಹಾಗೂ ಜಿಲ್ಲಾ ತೋಟಗಾರಿಕೆ ಇಲಾಖೆ ವತಿಯಿಂದ ತೆಂಗಿನಲ್ಲಿ ಕಪ್ಪು ತಲೆ ಹುಳು, ಬಿಳಿ ನೊಣದ ನಿಯಂತ್ರಣ ಹಾಗೂ ತೆಂಗು ಬೆಳೆ ಅಭಿವೃದ್ಧಿ ಕುರಿತು ವಿಜ್ಞಾನಿಗಳ ತಂಡದೊಂದಿಗೆ ಹಮ್ಮಿಕೊಳ್ಳಲಾಗಿದ್ದ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಹೇಳೋರು ಒಬ್ಬರು ಇಲ್ಲ ಸರ್. ಯಾವುದೋ ತಂತಾನೆ ಮಾವಿನಕಾಯಿ ಸೀಸನ್ ನಮ್ಮ ಶಾಸಕರು ಗೊತ್ತಿರ್ಬೋದು, ಎಲ್ಲ ಏಜೆಂಟ್ಗಳು ತಂದು ಬಿಟ್ಬಿಡ್ತಾರೆ ಮೆಡಿಸಿನ್ ಅಂಗಡಿ. ಅವ್ನ ಇಷ್ಟ ಬಂತಂದು ಹೊಡಿತಾ ಇರ್ತಾರೆ, ನಾವು ಹೊಡಿತಾ ಇರ್ತೀವಿ, ಒಂದು ಹುಳ ಸಾಯೋದಿಲ್ಲ. 50 ಗ್ರಾಮ್ ನಾವು ಕುಡಿದ್ರೆ ನಾವು ಸತ್ತೋಯ್ತೀವಿ, ಒಂದು ಹುಳ ಸಾಯಲ್ಲ ಅಂದಾಗ ಇದೆಲ್ಲನೂ ನಾನು ಹೇಳೋದು, ನೀವು ತೆಂಗಿರ್ಬೋದು ಮಾವಿರ್ಬೋದು, ನೀವೇನು ನೋಡ್ತಾ ಇದ್ದೀರಿ, ಇದಕ್ಕೆಲ್ಲ ಮಿಗಿಲಾದ ಒಂದೇ ಒಂದಿದೆ. ನಮಗೇನು ಔಷಧಿ ಹೊಡೋಕ್ಕೆ ಸ್ಪ್ರೇ ಕೊಡೋಕ್ಕೆ ತರ್ತಾರಲ್ಲ, ಔಷಧಿ ನೀವು ಚೆಕ್ ಮಾಡೋ ಗಂಟ ಈ ನಮ್ಮ ಸಮಸ್ಯೆ ಹೋಗಲ್ಲ. ಇವತ್ತೆಲ್ಲ ಮಂಡಿ ಸಮದೋಗಿದೆ, ಮೂಳೆ ಸಮದೋಗಿದೆ. ನಾಳೆ ನಾವೆಲ್ಲ ಕುಂತ್ಕೊಂಡು ಬೆವರು ಸುರಿಸಿ ನಿಮಗೆಲ್ಲ ಊಟಕ್ಕೆ ಹಾಕ್ತಾಯಿದ್ದೀವಿ. ಆ ಕೆಮಿಕಲ್ ಹೊಡೆದು ಹೊಡೆದು ನೀವು ಇರಲ್ಲ, ನಾವು ಇರಲ್ಲ.
ಕರೆಕ್ಟ್ ಸರ್, ಅದು ನೀವು ಹೇಳೋದು ಕರೆಕ್ಟ್. ಆ್ಯಕ್ಚುಲಿ ನಾವು ಯಾವುದೇ ಸರ್, ಅಷ್ಟು ಮಾತ್ರ ಅಲ್ಲ, ಮೊನ್ನೆ ಅಗ್ರಿಕಲ್ಚರ್ ಮಿನಿಸ್ಟರ್ ಹೇಳ್ತಾ ಇದ್ರು, ಹೋದಾಗ ಆ ಫರ್ಟಿಲೈಸರ್ ಅಂಗಡಿಯವನು ನಿಮ್ಗೆ ಇನ್ನೊಂದು ಬಾಟ್ಲ್ ಕೊಡ್ತಾನೆ, ಇದನ್ನ ತಗೊಂಡೋಗಿ ಕೊಡಿ ಅಂತ.
ಹೇಳೋರೇ ಇಲ್ಲ ಅಂದಮೇಲೆ
ಆ ರೈತ ಹೊಸ ಕಾನೂನೇ ತರ್ತಾ ಇದ್ದಾರೆ. ಹಂಗಾಗಿ ರೈತರು ಸ್ವಲ್ಪ ಕೇರ್ಫುಲ್ ಇರ್ಬೇಕು ಸರ್.
ಆ ಥರ ಇದ್ರೆ ನಾವು ದನ ಕುರಿ ಎಲ್ಲಿ ಮೇಯ್ಸೋದು ಸರ್? ಬಿಟ್ಬಿಡೋರು.
ಟೈಮ್ ತಗೊಳುತ್ತೆ ಸರ್.
ಅಲ್ಲಲ್ಲ, ರೈತರು ದನ ಕುರಿ ಮೇಯ್ಸೋದಕ್ಕೆ ಒಳ್ಳೆ ಆಹಾರ ಬೆಳೆದು ಕೊಡ್ತಾ ಇರೋದು. ಆ ಥರ ನಾವು ತಿಳುವಳಿಕೆ ಇದ್ದರೆ 8 ಸಾರಿ 10 ಸಾರಿ ಮಾವಿನ ಔಷಧಿ ಹೊಡೆಯೋದು ಎಲ್ಲರೂ ನೋಡಿದ್ವಾ? ಅದನ್ನ ತಂದು ನಾವು ಚೆನ್ನಾಗಿದೆ ಅಂತ ಕೊಟ್ಟರೆ ನೋಡಿ, ಅಗ್ರಿಕಲ್ಚರ್ ಮಿನಿಸ್ಟರ್ಗೆ ನಮ್ಮ ತೋಟದಿಂದ ಹಣ್ಣು ಸರ್. ನೋಡಿ, ಕುಡಿ ಹುಳ ಬಂತು ರೇಷ್ಮೆಗೆ, ಕುಡಿ ಹುಳ ತಿನ್ನಕ್ಕೆ ಬಂದು ಯಾವುದೋ ಒಂದು ಹುಳ ಬಂತು. ರೇಷ್ಮೆ ಸ್ಪ್ರೇ ಮಾಡಬೇಕು, ಮಾವು ಸ್ಪ್ರೇ ಮಾಡಬೇಕು, ತೆಂಗುಗೆ ಮಾಡಬೇಕು, ತರಕಾರಿ.
ಕ್ರಮ ತಗೊಳ್ಳೇಬೇಕು. ಕಾಂಪಿಟೇಷನ್ ಮೇಲೆ ಬೇರೆ ಬೇರೆ ಹೆಸರಲ್ಲಿ ಅದು ಎಷ್ಟು ಪರಿಣಾಮಕಾರಿಯೋ ಇಲ್ವೋ ಅವರು ಬಿಡ್ತಾನೆ ಇದ್ದಾರೆ. ಕಂಟ್ರೋಲ್ ಮಾಡಬೇಕು ಡಿಪಾರ್ಟ್ಮೆಂಟ್. ಅದು ಯಾವ ಡಿಪಾರ್ಟ್ಮೆಂಟ್ ಕಂಟ್ರೋಲ್ ಮಾಡಬೇಕು? ನೀವು ಹೇಳುವಂಗೆ ಔಷಧಿ ಹೊಡಿಕ್ ಬಂದು ಅದನ್ನು ಟೆಸ್ಟ್ ಮಾಡಿ ಇದು ಪರಿಣಾಮಕಾರಿಯಾಗಿ ನಮ್ಮ ಮಾವಿಗೋ ತೆಂಗುಗೋ ಅನುಕೂಲ ಆಗುತ್ತೆ ಅಂತ ನಮಗೆ ಸರ್ಟಿಫಿಕೇಟ್ ಕೊಡೋರು ಯಾರು? ನಾವು ಹೋಗ್ತೀವಿ, ಅವನು ಈಗ ಕಾಂಪಿಟೇಷನು ತಲೆ ಹೂ ಬಿಡ್ತಾ ಇದೆ, ಮಾವಿನ ಸೊಸಿ ತಂದು ಹೊಡಿಬೇಕು, ಹೊಡಿತೀವಿ. ಹಾಗಾಗಿ ಇಲ್ಲಿ ಈಗ ಸಮಸ್ಯೆ ಒಂದೊಂದೊಂದು ಬ್ರಾಂಚ್ ಅಲ್ವಾ, ಇದ್ರ ಬಗ್ಗೆ.
ತೆಂಗು ಬೆಳೆ ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ಹೆಬ್ಬಾರ್, ತೆಂಗು ಬೆಳೆ ಉತ್ಪಾದನೆ ಸಂಶೋಧನಾ ವಿಭಾಗದ ಸಂಶೋಧನಾಧಿಕಾರಿಗಳಾದ ಡಾಕ್ಟರ್ ಜೋಸೆಫ್ ರಾಜ್ಕುಮಾರ್, ಡಾಕ್ಟರ್ ರವಿ ಭಟ್ ಮಾತನಾಡಿದರು. ಸಭೆಯಲ್ಲಿ ತೋಟಗಾರಿಕಾ ಉಪನಿರ್ದೇಶಕರಾದ ಮುನೇಗೌಡ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅನ್ಮೋಲ್ ಜೈನ್, ಯೋಜನಾ ನಿರ್ದೇಶಕರಾದ ಚಿಕ್ಕಸುಬ್ಬಯ್ಯ, ತೆಂಗು ಬೆಳೆಯ ಸಂಶೋಧನಾಧಿಕಾರಿಗಳು, ಪ್ರಗತಿಪರ ರೈತರು, ರೈತ ಸಂಘಗಳ ಪದಾಧಿಕಾರಿಗಳು, ಜಿಲ್ಲಾ ಮತ್ತು taluk ಮಟ್ಟದ ಅಧಿಕಾರಿಗಳು ಭಾಗವಹಿಸಿದ್ದರು.